ಆ ಜಮದಗ್ನಿ, ನನಗೊಂದು ಸ್ಥಳ ತಿಳಿದಿದೆ. ನಾವು ಅಲ್ಲಿಯೇ ಹೋಗೋಣ. ಅಲ್ಲಿ ನಮ್ಮನ್ನು ಯಾರು ನೋಡುತ್ತಾರೋ ಎನ್ನುವ ಭಯವಿರುವುದಿಲ್ಲ, ಸಮಸ್ಯೆಯೂ ಆಗುವುದಿಲ್ಲ.
ಅಂತಹ ಸ್ಥಳ ಇಲ್ಲಿ ಯಾವುದಿದೆ ರೇಣುಕೆ?
ನೀನೇ ಆ ಸ್ಥಳವನ್ನು ನೋಡುವೆಯಂತೆ. ಒಂದು ಕ್ಷಣ ಇಲ್ಲಿಯೇ ಇರು, ಬರುತ್ತೇನೆ. ಜಮದಗ್ನಿ, ನಾನು ಸುತ್ತಲೂ ಒಮ್ಮೆ ನೋಡಿದೆ, ಇಲ್ಲಿ ಯಾರೂ ಇಲ್ಲ. ಬಾ.
ರೇಣುಕೆ, ಇಲ್ಲಿಗೇಕೆ ಕರೆದುಕೊಂಡು ಬಂದೆ?
ಈ ಸ್ಥಳ ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದದ್ದು ಜಮದಗ್ನಿ. ಈ ಇಡೀ ಅರಮನೆಯಲ್ಲಿ ನಾನು ಮುಕ್ತವಾಗಿ ಯೋಚಿಸಲು ಹಾಗೂ ನನ್ನ ಮನಸ್ಸಿನ ಮಾತುಗಳನ್ನು ಆಡಲು ಇದೇ ಆಪ್ತವಾದ ಸ್ಥಳ ಎನಿಸಿತು. ಸುತ್ತಲಿನ ಪರಿಸರದ ಅಂದ ಸವಿಯುತ್ತಾ ನಾನು ಇಲ್ಲಿಯೇ ಕುಳಿತಿರುತ್ತಿದ್ದೆ. ಯಾರೇ ಬಂದು ಕರೆದರೂ ನನಗೆ ಹೋಗುವ ಮನಸ್ಸೇ ಆಗುತ್ತಿರಲಿಲ್ಲ ಗೊತ್ತೇ?
ಹೌದೇ? ಅಂತಹ ವಿಶೇಷವೇನಿದೆ ಇಲ್ಲಿ?
ವಿಶೇಷವೇನಿಲ್ಲ ಜಮದಗ್ನಿ, ಆದರೆ ಕೆಲವು ವಿಷಯಗಳು ಹಾಗೇ ಅಲ್ಲವೇ? ಮನಸ್ಸಿಗೆ ಹತ್ತಿರವಾದಾಗ ಅದನ್ನು ದೂರವಿಡಲು ಬಹಳ ಕಷ್ಟವಾಗುತ್ತದೆ. ನಾನು ಇದೇ ಜಾಗದಲ್ಲಿ ಎಷ್ಟೋ ಬಾರಿ ಸಂತೋಷಪಟ್ಟಿದ್ದೇನೆ, ದುಃಖ ಉಮ್ಮಳಿಸಿದಾಗ ಕಣ್ಣೀರು ಸುರಿಸಿದ್ದೇನೆ, ಮೌನ ಮೀರಿದ ದನಿಯಾಗಿದ್ದೇನೆ. ಅದೂ ಅಲ್ಲದೆ ಈಗ ನೀನು ನನ್ನೊಂದಿಗೆ ಇದ್ದೀಯ, ಅದಕ್ಕಾಗಿ ಈ ಜಾಗ ಇನ್ನಷ್ಟು ಇಷ್ಟ.
ನಿನ್ನ ಮಾತನ್ನು ಕೇಳುತ್ತಿದ್ದರೆ ನನಗೂ ಈ ಜಾಗ ವಿಶೇಷವೆಂದೆನಿಸುತ್ತಿದೆ ರೇಣುಕೆ.
ಹೌದು, ಒಂದು ತರದ ನೆಮ್ಮದಿ ಈ ಜಾಗದಲ್ಲಿ ಇದೆ. ಮೊದಲೆಲ್ಲ ನಾನು ಈ ಜಾಗಕ್ಕೆ ಹೆಚ್ಚಾಗಿ ಬರುತ್ತಿದ್ದೆ, ಆದರೆ ನಂತರ ಬರಲು ಸಾಧ್ಯವೇ ಆಗಲಿಲ್ಲ. ಈಗ ನೋಡು, ನಿನ್ನೊಂದಿಗೆ ಈ ಜಾಗಕ್ಕೆ ಮತ್ತೊಮ್ಮೆ ಬರುವಂತಾಯಿತು. ಜಮದಗ್ನಿ, ನಿನ್ನ ಬಳಿ ಒಂದು ಮಾತು ಕೇಳಬಹುದೇ?
ಕೇಳು ರೇಣುಕೆ.
ನಾವು ಈಗ ಹೇಗೆ ಇಷ್ಟೊಂದು ಒಮ್ಮತದಿಂದ ಒಮ್ಮನಸ್ಸಿನಿಂದ ಇದ್ದೇವೋ ಅದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿಯೂ ಹೀಗೇ ಇರುತ್ತೇವೆ ಅಲ್ಲವೇ?
ಇದೇಕೆ ಹೀಗೆ ಕೇಳುತ್ತಿದ್ದೀಯ ರೇಣುಕೆ? ನಿನಗೆ ಅದರಲ್ಲಿ ಏನಾದರೂ ಸಂಶಯವಿದೆಯೇ?
Udho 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 Renuka Yellamma Shri Renuka Yellamma.